ಅಭ್ಯಾಸ ಮೂರು ಬಿಂದು ಒಂದು ಏಳನೇ ಮುಖ್ಯ ಪ್ರಶ್ನೆ x minus y plus one is equal to zero ಮತ್ತು ಮೂರು ಎಕ್ಸ್ ಪ್ಲಸ್ ಎರಡು ವೈ ಮೈನಸ್ ಹನ್ನೆರಡು ಸಮನಾಗಿದೆ ಜೀರೋ ಸಮೀಕರಣಗಳ ನಕ್ಷೆಗಳನ್ನು ಎಳೆಯಿರಿ ಈ ಸಮೀಕರಣಕ್ಕೂ ನಕ್ಷೆ ರೂಪದಾಗ ಬರಿಬೇಕು ಅದಾದ ನಂತರ ಈ ರೇಖೆಗಳು ಎಕ್ಸ್ ಅಕ್ಷದಿಂದ ಉಂಟಾಗುವ ತ್ರಿಭುಜದ ಸಂಘಬಿಂದುಗಳನ್ನು ನಿರ್ದೇಶಾಂಕಗಳನ್ನು ನಿರ್ಧರಿಸಿ ಹಾಗೂ ತ್ರಿಕೋನೀಯ ವಲಯವನ್ನು ಛಾಯಾಗೊಳಿಸಿ ಇದನ್ನು ಇದು ಮೊದಲು ನಕ್ಷೆ ರೂಪದಾಗ ಬರೋಣ ಬರೋದಾದ ನಂತರ ಇದಕ್ಕೆ ತ್ರಿಭುಜವನ್ನು ಆ ನಕ್ಷದಲ್ಲಿ ತ್ರಿಭುಜವನ್ನು ರಚನೆ ಮಾಡಬೇಕು ರಚನೆ ಮಾಡಿದ ನಂತರ ಆ ತ್ರಿಭುಜ ತ್ರಿಕೋನೀಯ ಅಂತಂದ್ರೆ ಮೂರು ಕೋನಗಳನ್ನು ಕೋನಗಳಿಂದ ಉಂಟಾಗುವ ಒಳ ವಲಯವನ್ನು ಏನ್ ಮಾಡ್ಬೇಕು ಛಾಯಾಗೊಳಿಸ್ಬೇಕು ಛಾಯಾಗೊಳಿಸ್ಬೇಕು ಅಥವಾ ಬಣ್ಣ ಹಚ್ಚಬೇಕು ಇದು ಪರಿಹಾರದಲ್ಲಿ ಬರೆದಾಗ ಪರಿಹಾರ x minus y plus one ಸಮನಾಗಿದೆ ಸೊನ್ನೆ ಇದು ಮೊದಲನೇ ಸಮೀಕರಣ ಇದನ್ನು ವೈ ರೂಪದಲ್ಲಿ ಬರೆದಾಗ ವೈ ಸಮಾನಾಗಿದೆ ಈ ಕಡೆ ಬಂದಾಗ ಪ್ಲಸ್ ಆಗುತ್ತದೆ ಆದ್ದರಿಂದ ವೈ ಸಮಾನಾಗಿದೆ ಎಕ್ಸ್ ಪ್ಲಸ್ ವೈ ಒಂದು ಆದ್ದರಿಂದ ಇದು ವೈ ರೂಪದಲ್ಲಿ ಬರ್ದೀನಿ ಇಲ್ಲಿ ಎಕ್ಸ್ ನ ಬೆಲೆ ಸೊನ್ನೆ ಕೊಟ್ಟಾಗ ಎಕ್ಸ್ ನ ಬೆಲೆ ಇಲ್ಲಿ ಸೊನ್ನೆ ಕೊಟ್ಟಿನಿ ನೀವು ಬೇರೆ ಯಾವುದೇ ಬೆಲೆನೂ ಕೊಡ್ಬೋದು ಎಕ್ಸ್ ಸಮಾನಾಗಿದೆ ಸೊನ್ನೆ ಈಗ ವೈ ವೈ ಸಮಾನದೆ ಎಕ್ಸ್ ಪ್ಲಸ್ ಒಂದು ಎಕ್ಸ್ ಅಂತಂದ್ರೆ ಸೊನ್ನೆ ಸೊನ್ನೆ ಪ್ಲಸ್ ಒಂದು ಸೊನ್ನೆಯಲ್ಲಿ ಒಂದು ಕೂಡಿಸು ಒಂದು ಬರ್ತು ವೈ ನ ಬೆಲೆ ಒಂದು ಎಕ್ಸ್ ಸಮನಾಗಿದೆ ವೈ ಪ್ಲಸ್ ವೈ ಸಮಾನಾಗಿದೆ ಎಕ್ಸ್ ಪ್ಲಸ್ ಒಂದು ಎಕ್ಸ್ ಅಂತಂದ್ರೆ ಎರಡು ಎರಡು ಪ್ಲಸ್ ಒನ್ ಅಂತ ಎರಡು ಪ್ಲಸ್ ಒನ್ ಕೂಡಿಸು ಮೂರು ವೈ ನ ಬೆಲೆ ಮೂರು ಅದನ್ನೇ ಒಂದು ಕೋಷ್ಟಕ ರೂಪದಲ್ಲಿ ಬರೆದಾಗ ಎಕ್ಸ್ ನ ಬೆಲೆ ಸೊನ್ನೆ ಎಕ್ಸ್ ನ ಬೆಲೆ ಸೊನ್ನೆ ಆದಾಗ ವೈ ನ ಬೆಲೆ ಒಂದು ವೈ ನ ಬೆಲೆ ಒಂದು ಎಕ್ಸ್ ನ ಬೆಲೆ ಎರಡು ಆದಾಗ ವೈ ನ ಬೆಲೆ ಮೂರು ಅದೇ ಎಂಬುದು ಇಲ್ಲಿ ಬರ್ದೇನೆ ಇದನ್ನು ಪ್ರತಿನಿಧಿಸುವ ಸಮೀಕರಣ ಯಾವುದು ಅಂತ x minus y plus one ಸಮನಾಗಿದೆ ಸೊನ್ನೆ ಇದು ಮೊದಲನೇ ಸಮೀಕರಣ ಕನಿಷ್ಠವಾಗಿ ಅಂತಂದ್ರೆ ಎರಡು ಬಿಂದುಗಳನ್ನು ಬೇಕು ಒಂದು ನಕ್ಷೆಯಲ್ಲಿ ಆ, ನಕ್ಷೆಯನ್ನು ರಚನೆ ಮಾಡಬೇಕಂದ್ರೆ ಕನಿಷ್ಠ ಎರಡು ಬಿಂದುಗಳನ್ನು ಬೇಕು ಅದಕ್ಕಿಂತ ಹೆಚ್ಚಿದ್ದನ್ನು ನೀವು ನಕ್ಷೆಯನ್ನು ರಚನೆ ಮಾಡಬಹುದು ಇದು ಒಂದನೇ ಸಮೀಕರಣ ನೆಕ್ಸ್ಟ್ ಎರಡನೇದಂತಂದ್ರೆ ಮೂರು ಎಕ್ಸ್ ಪ್ಲಸ್ ಎರಡು ವೈ ಮೈನಸ್ ಹನ್ನೆರಡು ಸಮಾನ ಸೊನ್ನೆ ಇದು ಎರಡನೇ ಸಮೀಕರಣ ಇದನ್ನು ವೈ ರೂಪದಾಗ ಬರೆದಾಗ ಎರಡು ವೈ ಸಮನಾಗಿದೆ ಹನ್ನೆರಡು ಇಲ್ಲಿ ಮೈನಸ್ ಅದ ಸಮಾನ ಇದೆ ಈ ಕಡೆ ಬಂದಾಗ ಪ್ಲಸ್ ಆಗುತ್ತದೆ ಮೈನಸ್ ಇದು ಪ್ಲಸ್ ಮೂರು ಎಕ್ಸ್ ಇದ್ದಿಂದ ಸಮಾನ ಇದೆ ಚಿಹ್ನೆ ಈ ಕಡೆ ಬಂದಾಗ ಮೈನಸ್ ಮೂರು ಎಕ್ಸ್ ಆಗುತ್ತದೆ ಇಲ್ಲಿ ಎರಡು ಮತ್ತು ವೈ ಗುಣಲಬ್ಧದಲ್ಲಿ ಅದ ಅದು ಗುಣಲಬ್ಧದಲ್ಲಿ ಇದ್ದಿಂದ ಎರಡು ಅಂಬದು ಈ ಕಡೆ ಬಂದಾಗ ಭಾಗಲಬ್ಧದಲ್ಲಿ ಆಯ್ತದ ಆದ್ದರಿಂದ ವೈ ಸಮಾನ ಇದೆ ಹನ್ನೆರಡು ಮೈನಸ್ ಮೂರು ಎಕ್ಸ್ ಭಾಗಿಸು ಎರಡು ಈ ಒಂದು ಸಮೀಕರಣದಲ್ಲಿ ಎಕ್ಸ್ ನ ಬೆಲೆ ಸೊನ್ನೆ ಅನ್ನು ಆದೇಶಿಸೋಣ. ವೈ ಸಮನಾಗಿದೆ ಹನ್ನೆರಡು ಮೈನಸ್ ಮೂರು ಎಕ್ಸ್ ಅಂತಂದ್ರೆ ಇಲ್ಲಿ ಎಕ್ಸ್ ಅದ, ಎಕ್ಸ್ ಅಂತಂದ್ರೆ ಸೊನ್ನೆ, ಸೊನ್ನೆ ಬರ್ದಿನ ಭಾಗಿಸು ಎರಡು ಸಮನಾಗಿದೆ ಆ ಮೂರು ಇಂಟು ಸೊನ್ನೆ ಅಂತಂದ್ರೆ ಸೊನ್ನೆ, ಹನ್ನೆರಡು ಮೈನಸ್ ಸೊನ್ನೆ ಭಾಗಿಸು ಎರಡು, ಹನ್ನೆರಡರಲ್ಲಿ ಸೊನ್ನೆಯನ್ನು ಕಳೆದಾಗ ಹನ್ನೆರಡು ಭಾಗಿಸು ಎರಡು, ಇದು ಎರಡು ಒಂದ್ಲೆ ಎರಡು ಆರ್ಲೆ, ಅದರಿಂದ ಸಮನಾಗಿದೆ ಆರು, ವೈನ ಬೆಲೆ ಆರು. ಅದೇ ರೀತಿ ಎಕ್ಸ್ ಸಮನಾಗಿದೆ ನಾಲ್ಕನ್ನು ಕೊಟ್ಟಾಗ ವೈನ ಬೆಲೆ ಏನಾಗುತ್ತೆ ಅಂದ್ರೆ ವೈ ಸಮನಾಗಿದೆ ಹನ್ನೆರಡು ಮೈನಸ್ ಮೂರು ಇಂಟು ನಾಲ್ಕು, ನಾಲ್ಕು ಎಲ್ಲಿ ಬಂತಂದ್ರೆ ಎಕ್ಸ್ ನ ಬೆಲೆ ನಾಲ್ಕು ಅದ, ಅದನ್ನ ನಾಲ್ಕು, ಮೂರ್ ನಾಲ್ಕಲೆ ಹನ್ನೆರಡು, ಹನ್ನೆರಡು ಮೈನಸ್ ಹನ್ನೆರಡು ಅಂತ ಸೊನ್ನೆ ಭಾಗಿಸು ಎರಡು, ಎರಡರಿಂದ ಸೊನ್ನೆಯನ್ನು ಭಾಗಿಸಿದಾಗ ಬೆಲೆ ಅದ್ರ ಸೊನ್ನೆ ಬರ್ತದೆ. ಆದ್ದರಿಂದ ಎಕ್ಸ್ ನ ಬೆಲೆ ಸೊನ್ನೆ ಆದಾಗ ವೈ ನ ಬೆಲೆ ಆರು, ಎಕ್ಸ್ ನ ಬೆಲೆ ನಾಲ್ಕು ಆದಾಗ ವೈ ನ ಬೆಲೆ ಸೊನ್ನೆ. ಇದನ್ನು ಪ್ರತಿನಿಧಿಸುವ ಸಮೀಕರಣ ಯಾವುದು ಅಂತ ಮೂರು ಎಕ್ಸ್ ಪ್ಲಸ್ ಎರಡು ವೈ ಮೈನಸ್ ಹನ್ನೆರಡು ಸಮನಾಗಿದೆ ಸೊನ್ನೆ. ಈ ಒಂದು ಎರಡು ಕೋಷ್ಟಕದ ಸಹಾಯದಿಂದ ನಾವು ಒಂದು ನಕ್ಷೆ ಹಾಳೆಯ ಮೇಲೆ ನಕ್ಷೆಯನ್ನು ರಚಿಸೋಣ. ರಚನೆ ಮಾಡೋಕ್ಕಿಂತ ಮುಂಚೆ ಈ ಒಂದು ನಕ್ಷೆ ಹಾಳೆಯ ಮೇಲೆ ಎರಡು ಸರಳ ರೇಖೆಗಳನ್ನು ಒಂದಕ್ಕೊಂದು ಲಂಬವಾಗಿರುವಂತೆ ಎರಡು ಸರಳ ರೇಖೆಗಳನ್ನು ಎಳೆಯಬೇಕು. ಎಳೆದ ನಂತರ ಇದನ್ನು ಎಕ್ಸ್ ಅಕ್ಷ, ಇದು ಎಕ್ಸ್ ಡ್ಯಾಶ್, ಇಲ್ಲಿ ಸೊನ್ನೆ ಇರ್ತದೆ ಮಕ್ಕಳೇ, ಇದು ವೈ ಡ್ಯಾಶ್, ಮತ್ತ ಇಲ್ಲಿ ಮೇಲ್ಗಡೆ ಅಂತಂದ್ರೆ ಎಕ್ಸ್ ಅಕ್ಷ ಅಂತ ಇರ್ತದೆ. ಇಲ್ಲಿ ಪ್ರಮಾಣ ಬರಬೇಕು. ಎಕ್ಸ್ ಅಕ್ಷ ಒಂದು ಸೆಂಟಿಮೀಟರ್ ಸಮಾನಾಗಿದೆ ಒಂದು ಸೆಂಟಿಮೀಟರ್, ವೈ ಅಕ್ಷ ಒಂದು ಸೆಂಟಿಮೀಟರ್ ಸಮಾನಾಗಿದೆ ಒಂದು ಸೆಂಟಿಮೀಟರ್ ಅಂತ ಬರ್ರಿ. ಅವು ಎರಡು ಕೋಷ್ಟಕಗಳನ್ನು ಇಲ್ಲಿ ಬರ್ಕೊಂಡಿದ್ದೀನಿ. ಇಲ್ಲಿ ಮೊದಲು ಮೊದಲನೇ ಕೋಷ್ಟಕವನ್ನು ಎಕ್ಸ್ ಅಂತಂದ್ರೆ ಎಕ್ಸ್ ನ ಬೆಲೆ ಎರಡು, ಸಾರಿ ಎಕ್ಸ್ ನ ಬೆಲೆ ಸೊನ್ನೆ, ಎಕ್ಸ್ ನ ಬೆಲೆ ಸೊನ್ನೆ ಅಂತಂದಾಗ ಇಲ್ಲಿ ಬರ್ತದೆ ಮಕ್ಕಳೇ. ಮತ್ತ ವೈ ನ ಬೆಲೆ ಒಂದ್ ಅಂತಾಗ ಇಲ್ಲಿ ಮೇಲ್ಗಡೆ ಬರಬೇಕು. ಇಲ್ಲಿ ಮೇಲೆ ಅಂತಂದ್ರೆ ಇಲ್ಲಿ ಇದನ್ನು ಪ್ರತಿನಿಧಿಸುವ ಬಿಂದು ಯಾವ್ದು ಅಂತಂದ್ರೆ ಸೊನ್ನೆ ಕಾಮ ಒಂದು. ಅದೇ ರೀತಿ ಎರಡನೇದು ಎಕ್ಸ್ ಅಂತಂದ್ರೆ ಎರಡು, ಎಕ್ಸ್ ಅಂತಂದ್ರೆ ಇಲ್ಲಿ ಎರಡು ಅದ, ವೈ ನ ಬೆಲೆ ಮೂರ್ ಅಂತಂದ್ರೆ ಇದೇ ರೀತಿ ಮೇಲ್ಗಡೆ ಹೋಗ್ಬೇಕು, ಒಂದು ಎರಡು ಮೂರು ಇಲ್ಲಿ ಬರ್ತದೆ ಮಕ್ಕಳೇ. ಇದು ಇದನ್ನು ಎರಡು ಕಾಮ ಮೂರಂತೂ ಬರೆಯೋಣ. ಈ ಬರ್ದಾಗ ಈ ಎರಡು ಬಿಂದುಗಳನ್ನು ಅಳತೆ ಪಟ್ಟಿಯ ಸಹಾಯದಿಂದ ಸೇರಿಸಿದಾಗ ಒಂದು ಸರಳ ರೇಖೆಯನ್ನು ಉಂಟಾಗುತ್ತದೆ. ಈ ಸರಳ ರೇಖೆಯನ್ನು ಪ್ರತಿನಿಧಿಸುವ ಸಮೀಕರಣ ಯಾವುದು ಅಂತಂದ್ರೆ ಎಕ್ಸ್ ಮೈನಸ್ ವೈ ಪ್ಲಸ್ ಒಂದು ಸಮನಾಗಿದೆ ಸೊನ್ನೆ. ಇದು ಒಂದನೇ ಸರಳ ರೇಖೆ. ಎರಡನೇ ಸರಳ ರೇಖೆಯನ್ನು ರಚಿಸೋಣ. ಎಕ್ಸ್ ನ ಬೆಲೆ ಸೊನ್ನೆ ಆದಾಗ ವೈ ನ ಬೆಲೆ ಆರು, ವೈ ನ ಬೆಲೆ ಎಕ್ಸ್ ನ ಬೆಲೆ ಸೊನ್ನೆ ಆದಾಗ ವೈ ನ ಬೆಲೆ ಆರು ಅಂತಂದಾಗ ಇಲ್ಲಿ ಬರ್ತದೆ ಮಕ್ಕಳೇ. ಇದನ್ನು ನಾವು ಇದನ್ನು ನಾವು ಸೊನ್ನೆ ಕಾಮ ಆರು ಅಂತ ಬರೆಯೋಣ. ಅದೇ ರೀತಿ ಎಕ್ಸ್ನ ಬೆಲೆ ನಾಲ್ಕಾದಾಗ ನಾಲ್ಕಂದು ಒಂದು ಎರಡು ಮೂರು ನಾಲ್ಕು ಇಲ್ಲಿ ಬರಬೇಕು. ವೈನ ಬೆಲೆ ಸೊನ್ನೆ ಅಂತಂದಾಗ ಸೊನ್ನೆ ಅಂತಂದಾಗ ಇಲ್ಲೇ ಬರ್ತದೆ ಮಕ್ಕಳೇ. ಇದನ್ನು ನಾಲ್ಕು ಕಮ ಸೊನ್ನೆ ಅಂತ ಬರೆಯೋಣ. ಬರೆದಂತ ಈ ಒಂದು ಸರಳ ರೇಖೆಯನ್ನು ಸೇರಿಸೋಣ. ಸೇರಿಸಿದಾಗ ಈ ಸರಳ ರೇಖೆಯನ್ನು ಪ್ರತಿನಿಧಿಸುವ ಸಮೀಕರಣ ಯಾವುದು ಅಂತಂದಾಗ ಮೂರು ಎಕ್ಸ್ ಪ್ಲಸ್ ಎರಡು ವೈ ಮೈನಸ್ ಹನ್ನೆರಡು ಸಮನಾಗಿದೆ ಸೊನ್ನೆ. ಇದು ನಕ್ಷೆಯನ್ನು ರಚನೆ ಮಾಡಿದೆ. ಈ ಒಂದು ಪ್ರಶ್ನೆಯಲ್ಲಿ ಏನದ ಅಂತಂದಾಗ ಈ ರೇಖೆಗಳು ಮತ್ತು ಎಕ್ಸ್ ಅಕ್ಷದಿಂದ ಉಂಟಾಗುವ ತ್ರಿಭುಜದ ಸಂಘ ಬಿಂದುಗಳನ್ನು ನಿರ್ದೇಶಾಂಕಗಳನ್ನು ನಿರ್ಧರಿಸಿ. ಎಕ್ಸ್ ಅಕ್ಷ ಅಂತಂದ್ರೆ ಇದು ಮಕ್ಕಳೇ, ಈ ಎಕ್ಸ್ ಅಕ್ಷದಿಂದ ಉಂಟಾಗುವ ತ್ರಿಭುಜ ಅಂತಂದಾಗ ಇಲ್ಲಿ ಇದು ಒಂದು ಸರಳ ರೇಖೆ ಮತ್ತು ಇದು ಒಂದು ಸರಳ ರೇಖೆ ಮತ್ತು ಇದು ಎಕ್ಸ್ ಅಕ್ಷದಿಂದ ಉಂಟಾಗುವ ಇದು ಒಂದು ಸರಳ ರೇಖೆ. ಈ ಮೂರು ಸರಳ ರೇಖೆಗಳಿಂದ ಒಂದು ತ್ರಿಭುಜಗಳು ಉಂಟಾಯ್ತದ. ಇದಕ್ಕ ಈ ಬಿಂದುಗು ನಾಲ್ಕು ಕಾಮ ಸೊನ್ನೆ ಅಂತ ಬರೋದ್ರಿಂದ, ಈ ಬಿಂದುಗ ಎರಡು ಕಾಮ ಮೂರು ಅಂತ ಬರೋದ್ರಿಂದ, ಈ ಬಿಂದು ಅಂತಂತಂದ್ರೆ ಯಾವ್ದೋ ಸೊನ್ನೆ ಬಿಂದು ಮೈನಸ್ ಸೊನ್ನೆ ಬಿಂದು ಮೈನಸ್ ಒಂದ್ ಅಂತೂ ಬರೆಯೋಣ. ಬರೆದ ನಂತರ ಇದನ್ನು ಛಾಯಾಗೊಳಿಸಿ ಅಂತ ಹೇಳಿದ ಮಕ್ಕಳೇ, ಹಾಗೂ ತ್ರಿಕೋನೀಯ ವಲಯವನ್ನು ಛಾಯಾಗೊಳಿಸಿ ಅಂತಂದ್ರೆ ಇಲ್ಲಿ ಮೂರು ಒಳಕೋನಗಳಿಂದ ಉಂಟಾಗುವ ಈ ತ್ರಿಭುಜವನ್ನು ಏನ್ ಮಾಡ್ಬೇಕು, ಛಾಯಾಗೊಳಿಸ್ಬೇಕು. ಈ ಒಂದು ಛಾಯಾಗೊಳಿಸಿದಾಗ ಇದೇ ನಿಮ್ದು ಛಾಯಾಗೊಳಿಸಿ ಮಕ್ಕಳೇ, ಅಥವಾ ಬಣ್ಣ ಹಾಕ್ರಿ, ಯಾವುದೋ ಒಂದು ಮಾಡಿದ್ರು ನಡೀತದ. ಮಾಡಿದಾಗ ಇದೇ ತ್ರಿಭುಜ. ಕೊನೆಯಲ್ಲಿ ಈ ಸಂಘ ಬಿಂದು ತ್ರಿಭುಜದ ಸಂಘ ಬಿಂದುಗಳನ್ನು ನಿರ್ದೇಶಾಂಕಗಳ ನಿರ್ಧರಿಸಿ ಅಂತ ಇಲ್ಲಿ ಪ್ರಶ್ನೆ ಅದ. ಈ ಪ್ರಶ್ನೆಯ ಕೆಳಗಡೆ ಬರೆಯೋಣ. ಇಲ್ಲಿ ತ್ರಿಭುಜದ ಶೃಂಗ ಶೃಂಗ ಬಿಂದುಗಳು ಶೃಂಗ ಬಿಂದುಗಳು ನಿರ್ದೇಶಾಂಕಗಳನ್ನು ನಿರ್ದೇಶಾಂಕಗಳನ್ನು ಗಳ ಬಿಂದುಗಳು ಯಾವ್ಯಾವ ಅಂತಂದ್ರೆ ಇಲ್ಲಿ ಬರಿಬೇಕು ಮಕ್ಕಳೇ. ಇದನ್ನು ಎ, ಇದು ಬಿ, ಇದು ಸಿ ಅಂತ ಪ್ರತಿನಿಧಿಸಿದಾಗ ಎ ಬಿಂದು ಯಾವ್ದು ಅಂತಂದಾಗ ಸೊನ್ನೆ ಕಾಮ ಸೊನ್ನೆ ಕಾಮ ಮೈನಸ್ ಒಂದು ಕಾಮ ಬಿ ಬಿಂದು ಯಾವ್ದ ಎರಡು ಕಾಮ ಮೂರು, ಸಿ ಬಿಂದು ನಾಲ್ಕು ಕಾಮ ಸೊನ್ನೆ. ಇದು ಆ ಏಳನೇ ಮುಖ್ಯ ಪ್ರಶ್ನೆ ಮುಗೀತು ಮಕ್ಕಳೇ. ಈ ವಿಡಿಯೋವನ್ನು ಕೊನೆಯವರೆಗೆ ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದವನ್ನು ತಿಳಿಸುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.